ಸರ್.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಟ್ರಸ್ಟ್ ವತಿಯಿಂದ ಇವತ್ತು ಏನು ವಾತ್ಸಲ್ಯ ಅನ್ನೋ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ನಿರ್ಗತಿಕರಿಗೆ ಒಂದು ಆ, ಏನು ಮನೆಯನ್ನು ನಿರ್ಮಾಣ ಮಾಡಿಕೊಡ್ತಿರುವಂಥ ಈ ಕಾರ್ಯಕ್ರಮ ನಿಜವಾಗ್ಲೂ ಶ್ಲಾಘನೀಯ ಒಂದು ಕಾರ್ಯಕ್ರಮ ಆಗಿರ್ತದೆ. ಆ, ಯಾವುದೇ ರೀತಿಯಾದಂಥ ಒಂದು ಏನು ಪ್ರಾಫಿಟ್ ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಅಂತ ಹೇಳ್ಬೇಕಂದ್ರೆ ನಾವು ಧರ್ಮ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಟ್ರಸ್ಟ್ ಅಂತ ಹೇಳ್ಬೋದು. ಯಾಕಂತಂದರೆ ಸ ನಿರ್ಗತಿಕರಿಗೆ ಮತ್ತು ಯಾರಿಗೆ ಆ, ಹಿಂದೆ ಸಹಾಯ ಇರಲ್ಲ ಅವರನ್ನೆಲ್ಲರೂ ಸಹ ಆ, ಒಂದು ಸೂರಿನಡಿ ತಗೊಂಡು ಬಂದು ಆ, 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 ಅತ್ಯಂತ ದುರ್ಬಲ ಮತ್ತು ಆ, ಏನು ಸಮಾಜದಲ್ಲಿ ನಿರ್ಲಕ್ಷ್ಯ ಆ, ಆ, ಪಟ್ಟು ಪಡುವಂಥ ಒಬ್ಬ ಆ, ಅತಿ ಕೊನೆಯ ವ್ಯಕ್ತಿಗೂ ಸಹ ಇವರು ಗುರುತಿಸಿ ಅವರಿಗೆ ಮಾಶಾಸನ ನೀಡುವುದಾಗಲಿ, ಈ ರೀತಿ ಏನು ಆ, ಯೋಜನೆ, ಆ, ಮನೆ ಆ, ನಿರ್ಮಾಣ ಮಾಡಿಕೊಡುವುದಾಗಲಿ ಮತ್ತು ಕಿಟ್ ಕೊಡುವುದಾಗಲಿ, ಸೊ ಇಂಥಷ್ಟು ಸಾಕಷ್ಟು ಕಾರ್ಯಕ್ರಮಗಳನ್ನು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಟ್ರಸ್ಟ್ ವತಿಯಿಂದ ನೀ ಮಾಡ್ತಾ ಬಂದಿರ್ತಾರೆ. ಸೊ ಅವರಿಗೆ ಆ, ಎಷ್ಟು ನಾವು ಆ, ಆ, ಅಭಿನಂದನೆಗಳು ಸಲ್ಲಿಸಿದ್ರು ಸಹ ಕಮ್ಮಿ ಆಗುತ್ತೆ ಅನಿಸುತ್ತೆ. ಸೊ ಇದೇ ರೀತಿ ಈ ಈ, ಆ, ಈ ಸಮಾಜದ ದುರ್ಬಲ ವ್ಯಕ್ತಿಗಳಿಗೆ, ಕೊನೆಯ ವ್ಯಕ್ತಿಗಳು ಸಹ ಇದೇ ರೀತಿ ಸಹಾಯ ಮಾಡಲಿ ಅವರು. ಮತ್ತು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ಆ, ಈ ಒಂದು ಕಾರ್ಯಕ್ರಮಗಳ ಆ, ಕಾರ್ಯಕ್ರಮಗಳಿಗೆ ಫಲಾನುಭವಿಗಳು ಆ, ಏನು ಆಯ್ಕೆ ಮಾಡಿಕೊಂಡು ಅವ್ರಿಗೆ ಆ, ಒಂದು ಅವರು ಟ್ರಸ್ಟ್ ವತಿಯಿಂದ ಅವರಿಗೆ ಹೆಲ್ಪ್ ಮಾಡಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ನೂರು ಮನೆಗಳಲ್ಲಿ ಈಗ ನಾವು ಅರವತ್ನಾಲ್ಕನೇ ಮನೆ ಇವತ್ತು ನಾವು ಇವತ್ತು ಹಸ್ತಾಂತರವನ್ನು ಮಾಡಿದ್ದೇವೆ ನಾಗಮ್ಮನವ್ರಿಗೆ. ಇನ್ನೂ ಇಪ್ಪತ್ನಾಲ್ಕು ಮನೆ ಸ್ವ ಸ್ವಲ್ಪ ಕೆಲಸ ಪೆಂಡಿಂಗ್ ಇದೆ, ಬಣ್ಣ ಹಚ್ಚೋಕೆ ಇದನ್ನ ಮಾಡೋಕ್ಕೆ. ಈ ಒಂದು ವಾರದಲ್ಲಿ ಅವು ಇಪ್ಪತ್ನಾಲ್ಕು ಮನೆಗಳನ್ನು ಆ ಫಲಾನುಭವಿಗಳಿಗೆ ಹಸ್ತಾಂತರ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಕಳೆದ ವರ್ಷ ಹದಿಮೂರು ನೂರು ಫಲಾನುಭವಿಗಳಿಗೆ ನಾವು ವಾತ್ಸಲ್ಯ ಕಿಟ್ಟನ್ನು ವಿತರಣೆ ಮಾಡಿದ್ವಿ. ಈ ವರ್ಷ ಆರುನೂರ ತೊಂಬತ್ತು ಫಲಾನುಭವಿಗಳಿಗೆ ಕಳೆದ ಒಂದು ಎಂಟು ದಿನದ ಹಿಂದೆ ನಾವು ಪಾತ್ರೆ, ಬಟ್ಟೆ, ಹೊದಿಕೆ ಮತ್ತು ಚಾಪೆ, ದಿಂಬು ಇಂಥ ಅವಶ್ಯಕತೆ ಇರುವಂಥ ವಸ್ತುಗಳನ್ನು ಅವ್ರ ಮನೆಯಲ್ಲಿ ಕಲಿಯುವಂಥ ಮಕ್ಕಳಿದ್ರೆ ಆ ಮಕ್ಕಳಿಗೂ ಕೂಡ ಬಟ್ಟೆ ವ್ಯವಸ್ಥೆ, ಪುಸ್ತಕದ ವ್ಯವಸ್ಥೆ ಮತ್ತು ಶಾಲೆ ಬ್ಯಾಗ್ಗಳ ವ್ಯವಸ್ಥೆಗಳನ್ನು ಮಾತೃಶ್ರಮದವರು ಈ ಒಂದು ಕಾರ್ಯಕ್ರಮದಲ್ಲಿ ಮಾಡಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಊರಿನ ಗಣ್ಯರ ಸಹಕಾರ ಕೂಡ ನಮಗೆ ತುಂಬ ಚೆನ್ನಾಗಿ ಸಿಕ್ಕಿದೆ. ಯಾಕಂತಂದರೆ ಈಗ ನಾಗಮ್ಮ ಅವ್ರಿಗೆ ಸ್ವಂತ ಜಾಗ ಇರಲಿಲ್ಲ, ಅವ್ರ ಸಂಬಂಧಿಕರು ಅವ್ರಿಗೆ ಜಾಗವನ್ನು ಕೊಟ್ಟಿದ್ದಾರೆ. ಆ ರೀತಿಯಾಗಿ ಜಾಗವನ್ನು ಕೊಟ್ಟರೆ ಅಂಥವರು ಕೂಡ ನಮ್ಮ ಒಂದು ವಾತ್ಸಲ್ಯ ಕಾರ್ಯಕ್ರಮಕ್ಕೆ ಅವರು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಊರಲ್ಲಿ ಕೆಲವೊಂದು ಕಡೆ ಎಲ್ಲ ಗೌಂಡಿಗಳು ಬಂದಾಗ ಅವ್ರಿಗೆ ಒಂದು ಊಟದ ವ್ಯವಸ್ಥೆ, ಚಹಾ ವ್ಯವಸ್ಥೆ, ಈ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಊರಿನಲ್ಲೇ ಮಿಕ್ಸ್ ಅಂತ ಹೇಳಿ ಧರ್ಮಸ್ಥಳದಿಂದನೇ ಒಂದು ಪೌಡರ್ ಅಂತ ಫುಡ್ಡನ್ನು ಕಳಿಸ್ಕೊಡ್ತಾರೆ. ಆ ಒಂದು ಫುಡ್ಡನ್ನು ತಗೊಳ್ತಕ್ಕಂಥ ವಾತ್ಸಲ್ಯ ಫಲಾನುಭವಿಗಳನ್ನು ನಾವು ಕೇಳಿದಾಗ ನಮಗೆ ಮೊದಲೆಲ್ಲ ತುಂಬ ಮೆಟ್ಟು ಹತ್ತಿ ಹೋಗೋಕ್ಕಾಗ್ತಿರ್ಲಿಲ್ಲ, ನಮಗೀಗ ಮೆಟ್ಟು ಹತ್ತೋಕೆ ಅಥವಾ ದೂರ ನಡೆಯೋಕೆ ಶಕ್ತಿ ಬಂದಿದೆ ಅಂತ ಹೇಳಿ ಆ ವಾತ್ಸಲ್ಯ ಮಿಕ್ಸನ್ನು ತಗೊಳ್ಳುವಂಥ ಫಲಾನುಭವಿಗಳ ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಈ ಒಂದು ವಾತ್ಸಲ್ಯಮಯಿಯಾದಂಥ ನಮ್ಮ ಮಾತೃಶ್ರೀ.